ನಮಸ್ಕಾರ ರೀ ಎಲ್ರಿಗೂ ಕೂಡ. ಬನ್ನಿ, ಇವತ್ತು ಸ್ಪೆಷಲ್ಲಾಗಿ ನಾನು ಇವತ್ತು coconut pudding ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಥರ ನೀವು ಕೂಡ ಮನೆಯಲ್ಲಿ ಬೇಸಿಗೆ ಕಾಲ ಇದ್ದಾಗ ತಣ್ಣಗೆ ಬಾಯಿಗೆ ರುಚಿ ಕೊಡುವಂಥ ಈ coconut pudding ಮಾಡಿ ತಿಂದು ನೋಡಿ, ನಿಮ್ಮ ಮನೆಯಲ್ಲಿ ಕೂಡ ಎಲ್ಲರೂ ಮತ್ತೆ ಮತ್ತೆ ಇದೇ ಥರವಾಗಿ ಬೇಡೇ ಬೇಡ್ತಾರೆ ನೋಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುವಂಥದ್ದು, ಹಾಗೆ ನೋಡ್ತಾ ಇದ್ದರೆ ಬಾಯಲ್ಲಿ ಇಟ್ಟರೆ ಕರ್ಗೋಗೋ ರೀತಿ, ಹಾಗೆ ಹೊಟ್ಟೆಗೂ ಕೂಡ ತಣ್ಣಗೆ ಕೊಡುವಂಥ ಈ coconut pudding ಯಾವ ರೀತಿ ಮಾಡೋದಂತ ಇವತ್ತಿನ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಖಂಡಿತವಾಗಿ ಮನೇಲಿ ಟ್ರೈ ಮಾಡಿ ನೋಡಿ, ನೀವು ಕೂಡ ಮಾಡಿ ನೋಡಿ, ಮಕ್ಕಳಿಗೂ ಕೂಡ ತಿನ್ನಿಸ್ಬೋದು, ಅಷ್ಟು ಚೆನ್ನಾಗಾಗುತ್ತೆ ನೋಡಿ. ಹಾಗಾದರೆ ಖಂಡಿತವಾಗಿ ಟ್ರೈ ಮಾಡೋದಿದ್ರೆ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ಕೂಡ ನೋಡಿಬಿಡಿ ಸ್ನೇಹಿತರೆ. ಹಾಗಾದರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿರುವಂಥದ್ದು. ವಾವ್, ಮಕ್ಕಳಿಗೆ ಈ ಥರ ಏನಾದರೂ ಸ್ಪೆಷಲಾಗಿ ಏನಾದರೂ ಮಾಡಿಕೊಡ್ತಾ ಇದ್ದರೆ ಅವರು ಕೂಡ ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾರೆ ವೀಕ್ಷಕರೇ. ಹಾಗಾದರೆ ಯಾವ ಥರವಾಗಿ ನಾನಿವತ್ತು coconut pudding ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿಬಿಡಿ. ತುಂಬಾ ಸಾಫ್ಟಾಗಿ ಸಿಲ್ಕಿಗೆ ಒಂಥರ ಯಾವುದಂದ್ರೆ ಬಾಯಲ್ಲಿ ಇಟ್ಟರೆ ಕರ್ಗೋಗೋ ರೀತಿ ಆಗಿರುವಂಥದ್ದು, ಅಷ್ಟು ಚೆನ್ನಾಗಿರುವಂಥದ್ದು ನೋಡಿ. ನೋಡಿ ಹತ್ತೇ ನಿಮಿಷದಲ್ಲಿ ಮಾಡ್ಕೋಬೋದು, ಅದು ಕೂಡ ಯಾವ ರೀತಿ ಅಂತ ಇವತ್ತಿನ ವಿಡಿಯೋ ಮುಖಾಂತರ ತೋರಿಸ್ಕೊಂಡು ಬರ್ತೀನಿ. ವಿಡಿಯೋ ಪೂರ್ತಿ ನೋಡಿದವರಿಗೆ ಅರ್ಥ ಆಗುತ್ತಂತ ನಾನು ಕೂಡ ಅಂದ್ಕೊಳ್ತೀನಿ. ಹಾಗಿದ್ರೆ ಬನ್ನಿ ಮತ್ತೆ ಮಾಡೋದು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟಿಗೆ ಸ್ನೇಹಿತರೆ, ನಾವೀಗ ಇದು ನೋಡಿ ಏನಂದರೆ ಬೌಲ್ ತೊಗೊಂಡಿದ್ದೀನಿ. ನೀವು ಯಾವ ಬೌಲಲ್ಲಿ ಸೆಟ್ ಮಾಡಬೇಕಂತ ಅಂದ್ಕೊಳ್ತಿರಲ್ಲ, ಸ್ವಲ್ಪ ಬೌಲಿಗೆ ತುಪ್ಪ ಸವರಬೇಕಾಗತ್ತೆ ನೋಡಿ. ಈ ಥರ ನಾನು ಎರಡು ಬೌಲ್ ತೊಗೊಂಡಿದ್ದೀನಿ. ಎರಡು ಬೌಲಿಗೆ ಸ್ವಲ್ಪ ತುಪ್ಪ ಸವರಿದಾಯಿತು. ಆಮೇಲೆ ನಾನು ಇವಾಗ ತೆಂಗಿನಕಾಯಿ ನೋಡಿ, ಈ ರೀತಿ ಸಣ್ಣ ಎಳೆ ಇರುವಂಥ ತೆಂಗಿನಕಾಯಿ ಮೇಲುಗಡೆ ಭಾಗ ಸಪ್ಪೆ ಕೂಡ ತೆಗಿಬೇಕು, ಏನು ಕೂಡ ಸಪ್ಪೆ ಇಡಬೇಡಿ, ಎಲ್ಲ ಕೂಡ ಸಪ್ಪೆ ತೆಗೆದು ಸ್ವಲ್ಪ ವಾಶ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಆಮೇಲೆ ಈ ರೀತಿ ಮಿಕ್ಸಿ ಜಾರಲ್ಲಿ ಹಾಕಿ ಒಂದು ಗ್ಲಾಸಷ್ಟು ನೀರು ಹಾಕಿ ರುಬ್ಕೊಂಡು ಬರಬೇಕು ಪೂರ್ತಿ. ಇವಾಗ ಅದು ಹಾಲು ಹಾಲು ಥರ ಬಂದಿರುವಂಥದ್ದು. ಇವಾಗ ಒಂದು ಸೊದಸೊಂದು ಚಾಳಣಿ ತೊಗೊಂಡು ಕೆಳಗಡೆ ಒಂದು ಬೌಲ್ ಇಟ್ಕೊಂಡು ಈ ರೀತಿ ಹಾಲು ತೆಗಿಬೇಕಾಗತ್ತೆ ನೋಡಿ. ತೆಂಗಿನಕಾಯಿ ಹಾಲು ಚೆನ್ನಾಗಿ ತೆಗೀರಿ. ನಾವು ಮೇಲೆ ಸಪ್ಪೆ ತೆಗಿತೀವಲ್ವ ತೆಂಗಿನಕಾಯಿ ಹಾಲು ತುಂಬಾ ಚೆನ್ನಾಗಿ ಬಿಳಿ ಬಿಳಿಯಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ತೆಂಗಿನಕಾಯಿ ಸಪ್ಪೆ ಮಾತ್ರ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ನೋಡಿ ತೆಂಗಿನಕಾಯಿ ಹಾಲು ಚೆನ್ನಾಗಿ ರೀತಿ ತೆಗಿತಾ ಇರೋದು. ಈ ರೀತಿ ಮೇಲೆಗಡೆ ಕೊಬ್ಬರಿ ಅಲ್ವಾ, ಇನ್ನೂ ಸ್ವಲ್ಪ ಚೆನ್ನಾಗಿ ರೀತಿ ಪ್ರೆಸ್ ಮಾಡಿ ಒತ್ತಿ ಒತ್ತಿ ತೆಗೆದಿವಿ ಅಂದರೆ ಇನ್ನೂ ಅದರಲ್ಲಿ ಕೂಡ ಹಾಲಿರುತ್ತೆ. ಮತ್ತೊಂದು ಸರ್ತಿ ಇದೇನು ಮಾಡ್ತೀನಿ ಅಂದರೆ ಮಿಕ್ಸಿಯಲ್ಲಿ ಹಾಕಿ ಮತ್ತೊಂದು ಗ್ಲಾಸ್ ನೀರು ಹಾಕಿ ಮತ್ತೊಂದು ಸರ್ತಿ ರುಬ್ಕೊಂಬರ್ತೀನಿ. ಇದೇ ರೀತಿ ನೋಡಿ ನಾನು ಏನಂದರೆ ಅಳತೆ ಮಾಡಿ ಹಾಕಬೇಕಾಗತ್ತೆ ನೀರು ಕೂಡ. ನಾನು ಎರಡು ಗ್ಲಾಸಷ್ಟು ನೀರಷ್ಟು ಹಾಲು ತಗೊಂಡಿರೋದು ನೋಡಿ. ಇವಾಗ ಇದು ಕೂಡ ನಾನು ಚೆನ್ನಾಗಿ ಹಾಲೆಲ್ಲ ಕೂಡ ಸೋದಿಸ್ಕೊಂಡು ತಗೊಳ್ತಾ ಇದ್ದೀನಿ. ಈ coconut ಕೊಬ್ಬರಿ ಕೂಡ ನಾವು ಬಿಸಾಕಬಾರ್ದು, ಹಾಗೆ ಬಿಸಿಲಿಗೆ ಇಟ್ವಂದರೆ ತುಂಬಾ ಚೆನ್ನಾಗಿ ಪೌಡ್ರ್ ಆಗಿರುವಂಥದ್ದಲ್ವ, ಹಾಗೆ ಚೆನ್ನಾಗಿ ಒಣಗಿದ್ರ ಮೇಲೆ ನಾವು ಯಾವುದಕ್ಕೂ ಬೇಕಾದರೂ ಕೂಡ ಯೂಸ್ ಮಾಡ್ಕೋಬೋದು. ಇದು ಕೂಡ ತುಂಬಾ ಯೂಸ್ ಆಗುತ್ತೆ. ಇವಾಗ ನೋಡಿ ಹಾಲು ರೆಡಿ ಆಯಿತು. ನಾನು ಇವಾಗ ಹಾಲು ತೊಗೊಂಡೈತಲ್ವ, ಈ ಹಾಲಿಗೆ ನಾವು ಏನು ಮಾಡಬೇಕಂದ್ರೆ ಒಂದು ಬಟ್ಲಷ್ಟು ನಾನು ಇವಾಗ ಕುಕ್ ನೋಡಿ ಈ coconut pudding ಮಾಡೋದಕ್ಕೆ ನಮಗೆ ಬೇಕಾಗೋದೇನೆಂದರೆ ಸ್ವಲ್ಪ ನೋಡ್ತಾ ಇರ್ಬೋದು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ ಒಂದು ಬಟ್ಲಷ್ಟು. ಅದರಲ್ಲಿ ನಾನು ಇವಾಗ ಸೋದಿಸಿರುವಂಥ ತೆಂಗಿನಕಾಯಿ ಹಾಲೇ ಹಾಕಿ ಚೆನ್ನಾಗಿ ಅದು ಮಿಶ್ರಣ ಮಿಕ್ಸ್ ಮಾಡ್ತಾ ಇರುವಂಥದ್ದು.
ಗಂಟುಗಳ ಆಗಬಾರ್ದು, ಆ ರೀತಿ ಮಿಕ್ಸ್ ಮಾಡಿ ಕೊಕ್ಕೊ ನೋಡಿ ಈ ಕಾರ್ನ್ಫ್ಲವರು ಪೂರ್ತಿ ಅದು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ಈ ಹಾಲಿರೋದಲ್ವ, ಈ ಹಾಲಿನಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ರುಚಿ ಹಾಲಿಗೆ ನಾವು ಎಷ್ಟು ಚೆನ್ನಾಗಿದೆ ಅಂತ ಇಲ್ವಂತ ನೋಡಿಕೊಂಡು ಸಕ್ಕರೆ ಮಿಕ್ಸ್ ಮಾಡಬೇಕಾಗತ್ತೆ. ಸ್ವಲ್ಪ ಹಾಲೊಂದೊಂದು ಕೊಬ್ಬರಿ ಜಾಸ್ತಿ ರುಚಿ ಇದ್ದರೆ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ರುಚಿ ಇಲ್ಲ ಅಂದಾಗ ಸ್ವಲ್ಪ ಸಕ್ಕರೆ ಹಾಕ್ಬೋದು. ನಾನು ರುಚಿ ನೋಡಿಕೊಂಡು ಸಕ್ಕರೆ ಹಾಕಿದ್ದೀನಿ. ಇವಾಗ ವೀಕ್ಷಕರೇ, ಸ್ಟವ್ ಮೇಲೆ ಇಟ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಹಾಲು ಹಾಗೆ ಕೈ ಆಡಿಸ್ತಾ ಇರಬೇಕು. ಸ್ವಲ್ಪ ಬಿಸಿ ಆಗ್ತಾ ಬಂದಾಗ ನಾನು ಏನು ಮಾಡ್ತೀನಿ ಅಂದರೆ ಕಾರ್ನ್ಫ್ಲವರ್ ಮಿಕ್ಸ್ ಮಾಡಿರೋಂಥದ್ದಲ್ವ ಹಾಲಲ್ಲಿ, ಅದು ಇದರಲ್ಲಿ ಹಾಕ್ತಾ ಇರಬೇಕು. ಒಂದು ಸೈಡ್ ಕೈಯಲ್ಲಿ ಹಾಕ್ತಾ ಇರಿ, ಒಂದು ಸೈಡ್ ಕೈಯಿಂದ ತಿರುಗಿಸ್ತಾ ಇರಬೇಕು. ಯಾಕಂದರೆ ಸ್ವಲ್ಪ ಕೂಡ ಗಂಟು ಗಂಟು ಥರ ಆಗಬಾರ್ದು. ಹಾಗಾಗಿ ಇದು ಮಾತ್ರ ತುಂಬಾ ಕೇರ್ ತಗೊಳ್ಳಿ, ಯಾಕಂದರೆ ಸ್ವಲ್ಪ ಕೂಡ ಗಂಟಾದರೆ ಅದು ಚೆನ್ನಾಗಿ ರುಚಿ ಬರೋದಿಲ್ಲ. ಹಾಗಾಗಿ ತುಂಬಾ ಈಸಿಯಾಗಿರುವಂಥದ್ದು ಮಾಡೋದು, ಸ್ವಲ್ಪ ಕೇರ್ ತೊಗೊಂಡು ಮಾಡಿದ್ರೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ ವೀಕ್ಷಕರೇ. ಇವಾಗ ನೋಡಿ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದಾಯಿತು. ಹಾಗೆ ಗಂಟು ಕೂಡ ಕಟ್ಟಿಲ್ಲ. ನಾನು ಇವಾಗ ಇದು ಹಾಗೇ ಕುದಿಯೋಕ್ಕೆ ಇಡ್ತೀನಿ. ಎಲ್ಲಿವರೆಗೂ ನಾವು ಕುದಿಸ್ಬೇಕಂತ ಅದು ಕೂಡ ಹೇಳ್ತೀನಿ ನೋಡಿ. ಪೂರ್ತಿ ಕಾರ್ನ್ಫ್ಲವರ್ ಹಾಕಿರ್ತೀವಲ್ವ, ಅದೇನಾಗುತ್ತೆ ಅಂದರೆ ಗಟ್ಟಿ ಆಗ್ತಾ ಬರುತ್ತೆ. ಎಲ್ಲಿವರೆಗೂ ಗಟ್ಟಿ ಆಗುತ್ತಲ್ವ ಅಂತ ಅಲ್ಲಿವರೆಗೂ ನಾವು ಚೆನ್ನಾಗಿ ಕೈ ಬಿಡದೆ ಹಾಗೆ ಕೈ ಆಡಿಸ್ತಾನೇ ಇರಬೇಕು ವೀಕ್ಷಕರೇ. ಇದು ಬೇಸಿಗೆ ಕಾಲದಲ್ಲಿ ಮಾಡಿಟ್ಟು ಫ್ರಿಜ್ ಒಳಗಡೆ ಇಟ್ಕೊಂಡು ತಿಂತಾ ಇದ್ದರೆ ಸ್ನೇಹಿತರೆ ತುಂಬಾ ಬಾಯಿಗೂ ಕೂಡ ತಂಪು, ಹೊಟ್ಟೆಗೂ ಕೂಡ ತಂಪಾಗಿರುವಂಥದ್ದು ನೋಡಿ. ಹಾಗಾಗಿ ಖಂಡಿತವಾಗಿ ಮನೆಯಲ್ಲಿದ್ದರೆ ತೆಂಗಿನಕಾಯಿ ಇದ್ದಾಗ ಟ್ರೈ ಮಾಡ್ಬೋದು, ಮಕ್ಕಳಿಗೂ ಕೂಡ ಕೊಡ್ಬೋದು. ಇವಾಗ ನೋಡಿ ಗಟ್ಟಿಯಾಗುವಂಥದ್ದು ನೋಡಿ, ಈ ಹದ ಬಂದಮೇಲೆ ನಾನಿವಾಗ ಅದು ಸ್ಟೌವಿಂದ ಆಫ್ ಮಾಡಿ ಇಳಿಸಿದ್ದೀನಿ. ಆಮೇಲೆ ಈಗ ನಾನು ಬೌಲಿಗೆ ತುಪ್ಪ ಹಚ್ಚಿರುವಂಥದ್ದಲ್ವ, ಈ ಹದ ಬಂದಮೇಲೆ ನಾನಿವಾಗ ಈ ಬೌಲಲ್ಲಿ ಎಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ಒಂದು ಐದು ನಿಮಿಷದವರೆಗೂ ಕೂಡ ಕುದಿಸ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಹೊತ್ತೇನಿಲ್ಲ. ಸ್ವಲ್ಪ ಗಟ್ಟಿ ಆಗಬೇಕು. ಅದು ಗಟ್ಟಿ ಆದಮೇಲೆ ಈ ರೀತಿ ಬೌಲಲ್ಲಿ ಹಾಕಬೇಕು. ಬಿಸಿ ಬಿಸಿ ಇರುವಾಗ ಬೌಲಿಗೆ ಹಾಕಿ ಸ್ವಲ್ಪ ಟ್ಯಾಪ್ ಮಾಡ್ಕೊಳ್ಳಿ. ಆಮೇಲೆ ಇದು ಫ್ರಿಜ್ಜಲ್ಲಿ ಇಡಬೇಕು ಒಂದು ಹತ್ತು ನಿಮಿಷ. ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಜೆಲ್ ಥರ ಆಗಿರುವಂಥದ್ದು ನೋಡಿ. ಬೌಲು ಕೂಡ ತುಂಬಾ ಈಸಿಯಾಗಿ ಬಿಟ್ಕೊಳ್ಳುವಂಥದ್ದು. ಇವಾಗ ನೋಡಿ ತುಂಬಾ ಸಖತ್ತಾಗಿರುವಂಥದ್ದು ರೆಡಿಯಾಗಿರುವಂಥದ್ದು ನೋಡಿ. ಪ್ಲೇಟ್ನಲ್ಲಿ ಕೂಡ ತೆಗೆದು ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿರುವಂಥದ್ದು. ವಾವ್, ಸೂಪರ್ ಸ್ನೇಹಿತರೆ. ಹಾಗಾದರೆ ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿರುವಂಥದ್ದು. ಮಕ್ಕಳಿಗೆ ಈ ಥರ ಏನಾದರೂ ಸ್ಪೆಷಲಾಗಿ ಅವರಿಗೂ ಕೂಡ ಮಾಡಿ ಕೊಡ್ತಾ ಇದ್ದರೆ ಅವರು ಕೂಡ ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ಇನ್ನೊಂದು ಬೌಲ್ ಕೂಡ ಮಾಡಿದ್ದೀನಲ್ಲ, ಅದು ಕೂಡ ತೆಗಿತಾರಂಥದ್ದು ನೋಡಿ. ಅದು ಕೂಡ ಪರ್ಫೆಕ್ಟಾಗಿ ಬಂದಿರೋಂಥದ್ದು. ವಾವ್, ಒಂಥರ ಮಕ್ಕಳಿಗೆ ಏನಾದರೂ ಹೊಸ ಹೊಸ ಥರ ಮಾಡಿ ಕೊಟ್ಟರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಮಾಡಿರೋಂಥ pudding ಖಂಡಿತವಾಗಿ ಟ್ರೈ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೈಯಲ್ಲಿ ಈ ಥರ ಹಿಡಿತಾ ಹೋದರೆ ತುಂಬಾ ಸಾಫ್ಟಾಗಿ ಸಿಲ್ಕಿಯಾಗಿ ಕಾಣಿಸ್ತಾ ಇರುವಂಥದ್ದು, ಜೆಲ್ಲಿ ಥರ ಕಾಣಿಸ್ತಾ ಇರುವಂಥದ್ದು. ಹಾಗಾಗಿ ತುಂಬಾ ರುಚಿ ರುಚಿಯಾಗಿ ಬಾಯಿಗೆ ರುಚಿ ಕೊಡುವಂಥ ಇವತ್ತಿಂದು ಈ ರೆಸಿಪಿ ಟ್ರೈ ಮಾಡೋರಿದ್ರೆ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನೋಡ್ತಾ ಇರ್ಬೋದು, ಎರಡೇ ಎರಡು ಪದಾರ್ಥಗಳ ಒಳಗಡೆ ಮಿಕ್ಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ನಮ್ಮ ರೆಡಿಯಾಗಿರುವಂಥದ್ದು ಜೆಲೆಟಿನ್ ನೋಡಿ, ಎಷ್ಟು ಜೆಲೆಟಿನ್ ಥರನೇ ಕಾಣಿಸ್ತಾ ಇರುವಂಥದ್ದು. ಹಾಗಾಗಿ ಈ pudding ನೀವು ಕೂಡ ಮಾಡಿ ನೋಡಿ. ನಾನು ಕಟ್ ಮಾಡಿ ಕೂಡ ತೋರಿಸ್ತಾ ಇರುವಂಥದ್ದು ನೋಡಿ. ವಾವ್, ಕಟ್ ಮಾಡ್ತಾ ಇರುವಾಗ ಕೂಡ ನಮ್ಗೆ ಎಷ್ಟು ಸಾಫ್ಟಾಗಿರುತ್ತಲ್ವ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುವಂಥದ್ದು. ಹಾಗೆ ಕಟ್ ಮಾಡೋಕ್ಕೂ ಕೂಡ ಮನಸ್ಸಾಗ್ತಾ ಇಲ್ಲ ವೀಕ್ಷಕರೇ. ಹಾಗಾಗಿ ನಾನು ಇವತ್ತಿನ ಮಾಡಿರುವಂಥದ್ದು ಈ pudding ರೆಸಿಪಿ ಟ್ರೈ ಮಾಡ್ಬೋದು, ಯಾರಿಗೂ ಕೂಡ ಈ ರೀತಿ ಈಸಿಯಾಗಿ ಕೂಡ ಮಾಡ್ಕೋಬೋದು ನೋಡಿ, ಎಷ್ಟು ಚೆನ್ನಾಗಿ ಬಂದಿರುವಂಥದ್ದು. ವಾವ್, ಸೂಪರಾಗಿ ಈ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಾಲ್ಕು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ಖಂಡಿತವಾಗಿ ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ವಾವ್ ಸ್ನೇಹಿತರೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿರುವಂಥದ್ದು ಸ್ಲೈಸ್. ಈ ಥರ ನೀವು ಕೂಡ ಟ್ರೈ ಮಾಡಿ, ತುಂಬಾ ಇಷ್ಟ ಆಗಿರೋ ಅಂದರೆ ಖಂಡಿತವಾಗಿ ಮಾಡ್ಕೊಂಡು ತಿನ್ಕೊಂಡು ನೋಡಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾರೆ ವೀಕ್ಷಕರೇ. ಹಾಗಿದ್ರೆ ಯಾರೆಲ್ಲ ನಮ್ಮ ವಿಡಿಯೋ ನೋಡಿರ್ತಾರಲ್ಲ ಅವರೆಲ್ಲ ಖಂಡಿತವಾಗಿ ಲೈಕ್ ಮಾಡ್ತಾರೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವಿಡಿಯೋಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ.